ಸರ್, ಈಗ ನನಗೆ ಗೊತ್ತಿರೋ ಹಾಗೆ ನಾವು ಎರಡ್ ಸಾವಿರದ ಹದಿನಾರರಲ್ಲಿ ಸಂಘಟನೆ ಅಂತೇಳಿ ಕಟ್ಕೊಂಡು, ಯಾಕೆ ಕಟ್ಕೊಂಡು ಅಂದ್ರೆ ಈ ಆ್ಯಪ್ ಸಂಸ್ಥೆಗಳೆಲ್ಲ ಏನ್ ಮಾಡ್ದೋ, ಇನ್ಸೆಂಟಿವ್ ಆಸೆಗೆ ನಮ್ಗೆ ಇಷ್ಟು ಟ್ರಿಪ್ ಮಾಡ್ಲೇಬೇಕು ಅನ್ನೋ ರೀತಿಲೆಲ್ಲ ನಮ್ಗೆ ಕಂಡೀಷನ್ಸ್ಗಳು ಹಾಕ್ಬಿಟ್ಟಿದ್ರು. ಅವ್ರು ಹಾಕ್ತಿದ್ದಂತ ಕಂಡೀಷನ್ಸ್ಗಳಿಗೆ ಆ ಟ್ರಿಪ್ ಕಂಪ್ಲೀಟ್ ಮಾಡ್ಬೇಕು ಅಂದ್ರೆ ಆ ಸಾಕಷ್ಟು ಸಮಯ ಆ ಸಂಸ್ಥೆಗಳಲ್ಲೇ ಆನ್ಲೈನ್ ಅಲ್ಲಿ ಇರ್ಬೇಕಾಗಿತ್ತು. ಫ್ಯಾಮಿಲಿಗಳಿಗೆ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇರ್ಲಿಲ್ಲ, ಒತ್ತಡಗಳು ಹಂಗೆ ಇತ್ತು. ಇದರಿಂದ ಏನಪ್ಪಾ ಮಾಡೋದು ಅಂತ ಹೇಳಿ ಈ ಆ್ಯಪ್ ಸಂಸ್ಥೆಗಳ ವಿರುದ್ಧ ನಾವು ಹೋರಾಟಕ್ಕೆ ಇಳ್ದೋ. ಅದಾದ್ಮೇಲೆ ಇಲ್ಲ, ಇದು ಲೇಬರ್ ಡಿಪಾರ್ಟ್ಮೆಂಟ್ ಹೋಗ್ಬೇಕು ಅನ್ನೋ ಒಂದು ವಿಷಯ ಬಂತು. ಅದಾದ್ಮೇಲೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಸಂಸ್ಥೆ ಎಸ್ಪೆಷಲಿ ಓಲಾ ಊಬರ್ ಮೇಲೆ ನಾನ್ ಕೇಸ್ ಹಾಕ್ದೆ. ಒಂದು ಏಳು ಹಿಯರಿಂಗ್ ನಡೀತು ಅದರಲ್ಲಿ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ. ಆಗ ಬಾಲಕೃಷ್ಣ ಅಂತ ಹೇಳಿ ಕಮಿಷನರ್ ಅವ್ರು ಇದ್ದಿದ್ದು. ಆಗ ಅವರು ಸಾಹೇಬ್ರು ಎಲ್ಲ ಅದನ್ನೆಲ್ಲ ನೋಡಿದ್ಮೇಲೆ ಫೈನಲಿ ಅವರು ಒಂದ್ ಏಳು ಎಂಟನೋ ಹಿಯರಿಂಗ್ ಅಲ್ಲಿ ಬರ್ಕೊಟ್ಬಿಟ್ರು, ನಮ್ ಕೈಯಲ್ಲಿ ಇವ್ರನ್ನ ಏನು ಮಾಡಕ್ ಬರಲ್ಲ ಅಂತ. ಆಮೇಲೆ ಈ ಆಪ್ ಸಂಸ್ಥೆಯವರು ಕೂಡ ಹೇಳೋದಿಷ್ಟೇ, ನಾವ್ ಯಾರು ಏನು ನಿಮ್ಗೆ ಪ್ರೆಷರ್ ಇಕ್ಕಲ್ಲ, ನಿಮ್ಗೇನು ನಾವು ತೊಂದರೆ ಕೊಡ್ತಿಲ್ಲ, ನೀವು ನಮ್ಮ ಹತ್ರನೇ ಬರ್ಬೇಕು, ಡ್ಯೂಟಿ ಮಾಡ್ಬೇಕು ಅಂತ ನಾವೇನ್ ಹೇಳ್ತಿಲ್ಲ. ಇಷ್ಟ ಇದ್ರೆ ಬರ್ತೀರಾ, ಕಷ್ಟ ಆದ್ರೆ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಅವ್ರಗಳ ಮನಸ್ಥಿತಿ ಇರೋ ಅಂತದ್ದು. ಆಮೇಲೆ ಇವ್ರು ಏನ್ ಮಾಡಿದ್ರು ಅಂದ್ರೆ, ಈ ಆನ್ಲೈನ್ ವ್ಯವಸ್ಥೆನ ತಂದ್ಬಿಟ್ಟು ಈ ಪ್ರಯಾಣಿಕರುಗಳನ್ನ, ಡ್ರೈವರ್ಸ್ಗಳನ್ನ ಎಲ್ರನ್ನೂ ಕೂಡ ಇದಕ್ಕೆ ಅಡಿಕ್ಟ್ ಮಾಡಿಸಿ ಎಲ್ರದು ಡೇಟಾಗಳನ್ನ ಇವರು ಸಂಗ್ರಹಣೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಈ ಆನ್ಲೈನ್ ಆಪ್ ವ್ಯವಸ್ಥೆ ಮತ್ತೆ ಈ ಆಂಡ್ರಾಯ್ಡ್ ಮೊಬೈಲ್ಗಳು ಇವೆಲ್ಲ ಬಂದಾಗ ಏನಾಯ್ತು, ಜನಗಳಿಗೆ ಕೂತಿದ್ದ ಜಾಗದಲ್ಲಿ ವೆಹಿಕಲ್ಗಳು ಬರುವಂತ ರೀತಿ ವ್ಯವಸ್ಥೆ ಆಗೋಗ್ಬಿಡ್ತು. ಹಂಗಾಗಿ ಜನ ಇದಕ್ಕೆ ಜಾಸ್ತಿ ಮೊರೆ ಹೋಗ್ಬಿಟ್ರು. ಈ ಮೊರೆ ಹೋದ ಹಿನ್ನೆಲೆ ಏನಾಯ್ತು, ಇದೊಂದು ಅಗ್ರಿಗೇಟರ್ ಅನ್ನೋ ಒಂದು ವ್ಯವಸ್ಥೆ ರೂಪಿತ ಆಯ್ತು. ಆಗ ಎರಡ್ ಸಾವಿರದ ಹದಿನಾರರಲ್ಲಿ ಈ ಸಂಬಂಧ ಹೈಕೋರ್ಟ್ ಅಲ್ಲಿ ಕೇಸ್ ಆಯ್ತು. ಆಗ ಹೈಕೋರ್ಟ್ ಅಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಇನ್ನೂರ ಅರವತ್ತು ಪುಟ ಇರುವಂತಹ ಒಂದು ಸ್ಟೇಟ್ಮೆಂಟ್ ಬಂತು. ಅಗ್ರಿಗೇಟರ್ ಸಂಸ್ಥೆಗಳು ನೀವು ಇಲ್ಲಿ ಲೈಸೆನ್ಸ್ ತಗೊಳ್ಬೇಕು, ಮತ್ತೆ ಈ ನೀವು ರನ್ ಮಾಡ್ಬೇಕು ಅಂದ್ರೆ ಈ ಇನ್ನೂರ ಅರವತ್ತು ಪುಟದಲ್ಲಿರುವಂತ ಎಲ್ಲಾ ಅಂಶಗಳನ್ನ ಪರಿಪಾಲನೆ ಮಾಡ್ಬೇಕು ಅಂತ ಹೇಳ್ತು. ಆ ಪರಿಪಾಲನೆ ಅನ್ನೋದ್ರಲ್ಲಿ ಅತಿ ಮುಖ್ಯವಾಗಿ ಏನು ಅಂದ್ರೆ, ಆ ಸಂಸ್ಥೆಯಲ್ಲಿ ಸೇರ್ಪಡೆ ಆಗಿರೋ ಎಲ್ಲಾ ಕ್ಯಾಬಲ್ಲೂ ಕೂಡ ಮೀಟರ್ ಇರ್ಬೇಕು, ಮೀಟರ್ ಅಲ್ಲೇ ರನ್ ಆಗ್ಬೇಕು ಅಂತ ಇನ್ನೂರ ಅರವತ್ತು ಪುಟದಲ್ಲಿ ಇರುವಂತದ್ದು ಹೇಳಿರುವಂತದ್ದು. ಮತ್ತೆ ಈ ಆಪ್ ಸಂಸ್ಥೆಗಳಲ್ಲಿ ಯಾರೆಲ್ಲ ಡ್ರೈವರ್ಗಳು, ಓನರ್ ಕಮ್ ಡ್ರೈವರ್ಗಳು ಕೆಲಸ ಮಾಡ್ತಾರೆ, ಅವ್ರಿಗೆ ಕನ್ನಡ ಸುಲಲಿತವಾಗಿ ಮಾತಾಡೋದಕ್ಕೆ ಬರ್ಬೇಕು, ಕನ್ನಡದಲ್ಲೇ ವ್ಯವಹರಿಸ್ಬೇಕು, ಮತ್ತೆ ಅವರು ಎರಡು ವರ್ಷನೋ ಮೂರು ವರ್ಷನೋ ಕರ್ನಾಟಕದಲ್ಲೇ ನೆಲೆಸಿರ್ಬೇಕು ಅನ್ನೋ ರೀತಿಲಿ ನಾನಾ ತರ ಕಂಡೀಷನ್ಸ್ ಗಳೆಲ್ಲ ಇದಾವೆ. ಆಮೇಲೆ ಪೊಲೀಸ್ ವೆರಿಫಿಕೇಶನ್ ಇರ್ಬೇಕು, ಇದೆಲ್ಲ ಹೇಳಿದೆ. ಇದನ್ನೆಲ್ಲ ಯಾವಾಗ ಹೈಕೋರ್ಟ್ ಹೇಳಿ ನೀನು ಅಗ್ರಿಗೇಟರ್ ಲೈಸೆನ್ಸ್ ತಗೊಳ್ಬೇಕು ಅಂತ ಹೇಳ್ತು, ಆಗ ಆರ್ ಟಿ ಓದವ್ರು ಇವ್ರ ಮೇಲೆ ಕಾರ್ಯಾಚರಣೆ ಮಾಡ್ತಾರೆ. ಆಗ ನಮ್ದು ನಮ್ಮ ಸಂಘಟನೆಯಿಂದನೇ ಒಂದ್ ನೂರು ಗಾಡಿ ನಾವೇ ಊಬರ್ ಅವರು ಕೊಟ್ಟಿರ್ತೀವಿ. ಇದೇ ಬಿಳೇಕಹಳ್ಳಿ ಆರ್ ಟಿ ಓದಲ್ಲಿ ಆ ಅಗ್ರಿಗೇಟರ್ ಲೈಸೆನ್ಸ್ಗೆ ಅಂತ ಹೇಳಿ ನೂರ್ ಗಾಡಿಗೆ ಊಬರ್ ಅವ್ನು ಏನ್ ಮಾಡ್ತಾನೆ, ಮೀಟರ್ಗಳನ್ನೆಲ್ಲ ಹಾಕ್ಸಿ ಲೈಸೆನ್ಸ್ ಕೂಡ ತಗೊಳೋದಕ್ಕೆ ಟ್ರೈ ಮಾಡ್ತಾರೆ. ಅದೇನ್ ತಗೊಂಡಿದಾರೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ರಿನ್ಯೂವಲ್ ಆಗಿಲ್ಲ ಅಂತ ಇರ್ತಾರೆ, ಮೇ ಬಿ ತಗೊಂಡಿರ್ಬೋದು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಅಗ್ರಿಗೇಟರ್ ಲೈಸೆನ್ಸ್ಗಳು ಯಾವುದೇ ರೀತಿಯ ನಮ್ಮ ಹೈಕೋರ್ಟ್ ವಿಧಿಸಿರುವಂತ ರೀತಿಲಿ ಏನೂ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಾ ಇಲ್ಲ. ಈಗ ಹಿಂಗಾಗಿ ಏನಾಯ್ತು, ಈ ಆಪ್ ಸಂಸ್ಥೆಗಳೆಲ್ಲ ಕಸ್ಟಮರ್ಗಳಿಗೆ, ಡ್ರೈವರ್ಗಳಿಗೆ ಚೆನ್ನಾಗಿ ಅಡಿಕ್ಟ್ ಮಾಡಿಸ್ಬಿಟ್ಟಿರೋದ್ರಿಂದ ಇಲ್ಲಿ ಮೀಟ್ರು ಅನ್ನೋದನ್ನ ಈ ಅಗ್ರಿಗೇಟರ್ ಸಂಸ್ಥೆಗಳು ಮರೆಸ್ಬಿಟ್ರು. ಅದು ಆಟೋಗೆ ಆಗ್ಲಿ ಕ್ಯಾಬ್ಗಳಿಗೆ ಆಗ್ಲಿ ಮರೆಸ್ಬಿಟ್ರು. ಇವತ್ತು ಕೂಡ ನೀವು ಹೋಗಿ ನೋಡಿ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಕೆ ಎಸ್ ಡಿ ಸಿ ಅಂತ ಇರುತ್ತೆ, ಅವೆಲ್ಲ ಮೀಟ್ರಲ್ಲೇ ರನ್ ಆಗೋದು. ಆ ವ್ಯವಸ್ಥೆನೇ ಇಲ್ಲೂ ಕೂಡ ಇರ್ಬೇಕಾಗಿತ್ತು. ಆಮೇಲೆ ನೋಡಿ, ಆಟೋದಲ್ಲಿ ಆಟೋಗಳು ಆ್ಯಪ್ಗಳು ಬರೋದೇ ಇಲ್ಲ. ಅವ್ರ ಏನು ಅಂದ್ರೆ ಈ ಅಗ್ರಿಗೇಟರ್ಗಳು ಬರೀ ಟ್ಯಾಕ್ಸಿಗಳನ್ನ ಮಾತ್ರ ಸರ್ವಿಸ್ ಕೊಡ್ಬೇಕು ಅನ್ನೋ ರೀತಿಲಿ ಇರೋದು. ಆದ್ರೆ ಇವ್ರೇನ್ ಮಾಡ್ತಾರೆ, ಟ್ಯಾಕ್ಸಿಗಳಿಗೆ ಆಟೋ ಡ್ರೈವರ್ಗಳು ತೊಂದರೆ ಕೊಡ್ತಿದ್ರು ಅನ್ನೋ ಒಂದು ವಿಷಯನ ತಗೊಂಡು, ಹೌದು ಆ ಟೈಮಲ್ಲಿ ತೊಂದರೆ ಕೊಡ್ತಾ ಇದ್ರು. ಆಗ ಈ ಆಟೋಗಳನ್ನು ಕೂಡ ಇದ್ರ ಒಳಗಡೆ ಇಂಪ್ಲಿಮೆಂಟ್ ಮಾಡ್ಕೊಂಡ್ರು. ನಾವು ಕೂಡ ಸಾಕಷ್ಟು ಬಾರಿ ಡಿ ಸಿಗಳಿಗೆ ಹೋಗಿ ದೂರ್ ಕೊಟ್ಟಿದೀವಿ, ನೋಡಿ ಆಟೋಗಳನ್ನ ಅಟ್ಯಾಚ್ ಮಾಡ್ಕೊಂಡಿದ್ದಾರೆ, ಅದ್ರ ಆಪ್ ಅಂಡರ್ ಅಲ್ಲಿ ಬರಲ್ಲ, ಆಮೇಲೆ ಆಟೋ ಡ್ರೈವರ್ಗಳು ಮೀಟರ್ಗಳನ್ನೇ ಹಾಕ್ತಾ ಇಲ್ಲ, ಎಲ್ಲ ಬರೀ ಅವ್ರ ಆ್ಯಪ್ ಡಿವೈಸ್ ಅಲ್ಲಿ ಬರೋ ದುಡ್ಡುಗಳನ್ನ ತಗೊಳ್ತಾ ಇದಾರೆ ಅನ್ನೋ ರೀತಿಲೆಲ್ಲ ಹೋಗಿ ದೂರ್ ಕೊಟ್ಟು ಆದ್ರೆ ಏನು ಯೂಸ್ ಆಗ್ಲಿಲ್ಲ, ತಲೆನೂ ಯಾರು ಕೆಡಿಸ್ಕೊಳ್ಳಿಲ್ಲ. ಅದಾದ್ಮೇಲೆ ಏನಾಯ್ತು, ಆಟೋ ಡ್ರೈವರ್ಗಳು ಆಟೋ ತಗಂತಾರೆ, ಮೀಟರ್ನ ದೃಷ್ಟಿ ಗೊಂಬೆ ತರ ಅಲ್ಲೇನ್ ಇಕ್ಬೇಕು ಆ ಜಾಗದಲ್ಲಿ ಇಕ್ಬಿಟ್ಟು ಸುಮ್ನಾಗ್ಬಿಡ್ತಿದ್ರು. ಆಮೇಲೆ ಏನೇ ಸರ್ಕಾರದಿಂದ ನೀನು ನಾ ಎರಡ್ ಕಿಲೋಮೀಟರ್ಗೆ ಇಷ್ಟು ತಗೋ, ಎಕ್ಸ್ಟ್ರಾ ಕಿಲೋಮೀಟರ್ಗೆ ಇಷ್ಟು ತಗೋ ಅಂತ ಆದೇಶಗಳು ಕೊಟ್ರು ಕೂಡ ಯಾರು ಹೋಗಿ ಆಟೋ ಡ್ರೈವರ್ಗಳು ಮೀಟರ್ಗಳನ್ನ ರಿನ್ಯೂವಲ್ ಮಾಡಿಸ್ಕೊಂತಿರ್ಲಿಲ್ಲ. ಅದನ್ನ ಹೋಗಿ ಮೌಲ್ಯಮಾಪನ ಇಲಾಖೆಯಲ್ಲಿ ಆ ಸರ್ಟಿಫಿಕೇಟ್ಗಳನ್ನ ರಿನ್ಯೂವಲ್ ಮಾಡಿಸ್ಕೊಂತಿರಲಿಲ್ಲ. ಕಾರಣ ಏನು ಅಂದ್ರೆ, ಈ ಓಲಾ ಊಬರ್ rapido ನಮ್ಮ ಯಾತ್ರೆ ಐತೆ ಬಿಡು ಅನ್ನೋ ರೀತಿಲಿ ಇದ್ಬಿಟ್ಟಿದ್ರು. ಇದು ಎಗ್ಗು ಸಿಗ್ಗಿಲ್ದಂಗ್ ನಡೀತಾ ಇತ್ತು. ಈಗ ಇತ್ತೀಚೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಟೂ ವೀಲರ್ದು ಏನಾಯ್ತು, ಬ್ಯಾನ್ ಆದ್ಮೇಲೆ ಆ ತದನಂತರ ಏನಾಯ್ತು, ಈ ಆಪ್ ಸಂಸ್ಥೆಗಳು ಆಟೋದವ್ರನ್ನ ಇಟ್ಕೊಂಡು ಪ್ರಯಾಣಿಕರಿಂದ ದುಪ್ಪಟ್ಟು ಹಣ ವಸೂಲಿ ಮಾಡಕ್ ನಿಂತ್ಕೊಂಡ್ರು. ಆಗ ಮಾಧ್ಯಮಗಳು ಈ ಇದನ್ನೆಲ್ಲ ಅವ ಅಬ್ಸರ್ವ್ ಮಾಡಿ ಪ್ರಯಾಣಿಕರಿಂದ ಸುಲಿಗೆ ಮಾಡ್ತಾ ಇದಾರೆ ಅಂತ ಹೇಳಿ ಸುದ್ದಿ ವರದಿ ಆಯ್ತು. ಆಗ ಒಂದು ಸಾರ್ವಜನಿಕ ಹಿತಾಸಕ್ತಿ ಅಂಡರ್ ಅಲ್ಲಿ ಏನಾಯ್ತು, ಈ ವಿಚಾರ ರಾಮಲಿಂಗಾರೆಡ್ಡಿ ಅವ್ರಿಗೆ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ, ಪೊಲೀಸ್ ಇಲಾಖೆಗಳಿಗೆ ಸ್ವಲ್ಪ ಜಾಸ್ತಿ ವಿಷಯ ಸ್ಪ್ರೆಡ್ ಆಯ್ತು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕೆಲವರೆಲ್ಲ ಇದ್ರ ಬಗ್ಗೆ ಧ್ವನಿಗಳೆತ್ತಿದ್ರು, ತುಂಬಾ ವೈರಲ್ಲು ಆಯ್ತು. ಆಕ್ಚುಲಿ ಅದು ಒಳ್ಳೆ ಬೆಳವಣಿಗೆನೆ. ಅದಾದ್ಮೇಲೆ ಏನಾಯ್ತು, ಇಲಾಖೆ ಏನ್ ಮಾಡ್ತು, ಆರ್ ಟಿ ಓದವ್ರನ್ನ ಬಿಟ್ಟು ಸ್ಕ್ವಾಡ್ಗಳು ಹಾಕಿ ಆ, ಯಾರ್ಯಾರು ಈ ರೀತಿ ಮೀಟರ್ ಆಗ್ತಾ ಇಲ್ಲ, ಯಾರು ಈ ಅಗ್ರಿಗೇಟರ್ ಆಪ್ ಸಂಸ್ಥೆಗಳಲ್ಲಿ ಆಟೋ ಓಡಂಗಿಲ್ಲ ಅಂತ ಆಟೋಗಳನ್ನ ಯಾರು ಓಡಿಸ್ತಾ ಇದ್ದಾರೆ, ಇದನ್ನೆಲ್ಲ ನೀವು ಹಿಡಿಬೇಕು ಅನ್ನೋ ರೀತಿಯಲ್ಲಿ ಆದೇಶ ಕೊಟ್ಬಿಡ್ತು. ಈಗ ಆರ್ ಟಿ ಒ ಅಧಿಕಾರಿಗಳು ಏನ್ ಮಾಡಿದ್ರು, ಈ ಆಪ್ದಲ್ವಾ ಅನ್ಕೊಂಡ್ ಕೈ ಹಾಕಕ್ ಬಂದ್ರೆ ಲಕ್ಷಾಂತರ ಆಟೋಗಳಿಗೆ ಪರ್ಮಿಟ್ಗಳೇ ಇಲ್ಲ. ಪರ್ಮಿಟ್ಗಳಿಲ್ದೇ ಇರೋದ್ರಿಂದ ಸಾಕಷ್ಟು ಆಟೋಗಳನ್ನ ಹಿಡಿದಿದ್ದಾರೆ. ಅಲ್ಲಿ ಜಾಗಗಳಿಲ್ಲ ಅಂತ ಹೇಳಿ ರಸ್ತೆಗಳಲ್ಲಿ ಸಿಗುವಂತ ಆಟೋಗಳಿಗೆ ಆ ಇಲಾಖೆ ನೋಟಿಸ್ಗಳನ್ನ ಕೊಡ್ತಾ ಇದೆ, ಏಳು ದಿನ ಕಾಲಾವಕಾಶದಲ್ಲಿ ಬಂದು ನೀನು ಅದನ್ನ ಕಟ್ಕೊಂಡು ಕ್ಲಿಯರ್ ಮಾಡ್ಕೊಳಪ್ಪ ಅಂತೇಳಿ. ಅಲ್ಲಿ ಆಟೋ ಚಾಲಕರುಗಳು ಕಟ್ಟೋದಕ್ಕೆ ಹೋದ್ರೆ ಒಂದು ಗಾಡಿ ಡಾಕ್ಯುಮೆಂಟ್ಗಳು ಇರೋದಿಲ್ಲ, ಇಲ್ಲ ಏನೋ ಹಲವಾರು ರೀತಿಯ ಲೋಪದೋಷಗಳೆಲ್ಲ ಇರೋದ್ರಿಂದ ಗಾಡಿಗಳು ಕೆಲವ್ರು ಬಿಡ್ಸ್ಕೊಳಕ್ ಆಗದೆ ಇರುವಂತ ಸ್ಥಿತಿಗತಿಗಳಾಗಿದ್ದಾವೆ. ಮತ್ತೆ ಕೆಲವರು ಮೀಟರ್ ಪಾಸಿಂಗ್ ಮಾಡಿಸ್ಕೊಂಬಿಡೋಣ ಇರಪ್ಪ ಅಂತೇಳಿ ಇವಾಗ ಮೂಲೆಯಲ್ಲಿರೋ ಮೀಟರ್ಗಳನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಮೀಟರ್ ಪಾಸಿಂಗ್ಗಳಿಗೆ ಹೋಗ್ತಾ ಇದ್ದಾರೆ. ಯಾರ್ಯಾರು ಪರ್ಮಿಟ್ಗಳಿಲ್ಲ ಪರ್ಮಿಟ್ಗಳನ್ನ ತಗೊಳ್ಳೋದ್ ಕಡೆ ಓಡಾಡ್ತಾ ಇದ್ದಾರೆ. ಈ ರೀತಿಯ ಬದಲಾವಣೆಗಳು ಆಗಿದಾವೆ. ಹಂಗಾಗಿ ಆ ಈ ಮೀಟ್ರು ಅನ್ನೋ ವಿಚಾರ ಏನು ಅಂದ್ರೆ, ಅದು ಆಟೋನೇ ಆಗ್ಲಿ ಕ್ಯಾಬೇ ಆಗ್ಲಿ, ಈಗ ಆನ್ಲೈನ್ ಎಲ್ಲ ಆ್ಯಪ್ ಮೊರೆ ಹೋಗಿರೋದ್ರಿಂದ ಯಾರು ಕೈ ಬಾಡಿಗೆಗಳಿಗೆ ಬರಲ್ಲ, ಅದು ನಮಗೂ ಚೆನ್ನಾಗಿ ಗೊತ್ತು. ಏನೋ ರಸ್ತೆಯಲ್ಲಿ ನೋಡಿದಾಗ ಆಯ್ತು ನಿಲ್ಸಪ್ಪ ಅಂದಾಗ ನಿಲ್ಲಿಸ್ಬೋದು, ಅದು ಕ್ಯಾಬ್ ಆದ್ರೂ ಸರಿ ಆಟೋ ಆದ್ರೂ ಸರಿ. ಕಾಮನ್ ಹಂಡ್ರೆಡ್ಗೆ ಏಯ್ಟಿ ಪರ್ಸೆಂಟ್ ಆ್ಯಪಲ್ಲೇ ಬರೋದು. ಹಂಗಾಗಿ ಅವರು ಮಾಡ್ಲಿ, ಓಲಾ ಊಬರ್ ರ್ಯಾಪಿಡೋದವ್ರು ಮಾಡ್ಲಿ, ಆದ್ರೆ ಮೀಟ್ರಲ್ಲಿ ರನ್ ಆಗುವಂತ ರೀತಿಲಿ ಮಾಡ್ಲಿ, ಅದು ಆಟೋ ಆಗ್ಲಿ ಕ್ಯಾಬ್ ಆಗ್ಲಿ. ಆದ್ರೆ ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಮಾಡೋದಿಲ್ಲ. ಆ ಮಾಡಿಲ್ದೇ ಇರೋದ್ರಿಂದ ಈಗ ಯಾವ್ದೋ ಹೊಸ ಒಂದು ಆ್ಯಪ್ ಇದೆ, ನಗರ ಮೀಟರ್ ಅಂತ ಹೇಳಿ, ಅವರು ಕೂಡ ಅಷ್ಟೇ ಆಟೋದವ್ರು ಮೀಟ್ರಲ್ಲಿ ಓಡಿಸ್ತಾರ, ಮೀಟರ್ ಜೊತೆ ಟೈ ಅಪ್ ಆಗಿದ್ದಾರೆ. ನಿಮ್ ಮೀಟರ್ ಇದೆಯೇನಪ್ಪ, ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಇದೆಯೇನಪ್ಪ, ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಆಗಿ ಇದೆಯೇನಪ್ಪ, ಬಾ ಇಲ್ಲಿ ಮೀಟ್ರಲ್ಲಿ ಓಡಿಸ್ಕೊಳ್ಳೋ ಅಂತ ಆ್ಯಪ್ ಇದು ಅನ್ನೋ ರೀತಿಯಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ. ಹಂಗಾಗಿ ನಾವು ಕೂಡ ಇದೇ ವಿಚಾರವಾಗಿ ಹೋರಾಟ ಮಾಡ್ತಿದ್ರಿಂದ ಇದು ಒಳ್ಳೆ ವೇ ಇದೆ. ಆಟೋ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಸ್ಗಳು ಇಲ್ಲಿ ಹೋಗಿ, ಯಾಕೆಂದ್ರೆ ಕಸ್ಟಮರ್ ಡೇಟಾ, ನಿಮ್ ಡೇಟಾ ಎಲ್ಲ ಆ್ಯಪ್ ಸಂಸ್ಥೆಗಳಿದೆ. ನೀವು ಬೇಕಾದ್ರೆ ನೋಡಿ, ಓಲಾ ಆ್ಯಪ್ ಓಪನ್ ಮಾಡಿ, ಅಲ್ಲಿ ಟೂ ವೀಲರ್ಗಳದ್ದು ಫೋಟೋ ಬರ್ತವೆ, ನ್ಯೂ ಲಾಂಚಿಂಗ್ ಕಮಿಂಗ್ ಸೂನ್ ಅನ್ಕೊಂಡು. ನೋಡಿ, ಅವನು ಜಾಹೀರಾತು ಮಾಡೋದಕ್ಕೆ ಎಲ್ಲೂ ಹೋಗ್ಬೇಕಾಗಿಲ್ಲ, ಎಲ್ಲೂ ಏನು ಫ್ಲೆಕ್ಸ್ ಹಾಕ್ಬೇಕಾಗಿಲ್ಲ. ಓಲಾದವನು ಕಸ್ಟಮರ್ ಡೇಟಾ ಇದೆ, ಅವನು ಒಂದು ಪೆನ್ಸಿಲ್ ಬಿಟ್ರು ಅಲ್ಲಿ ಆ್ಯಪಲ್ಲಿ ಬರ್ತದೆ. ಹಂಗಿದ್ದಾಗ ಹಿಂಗೆ ಎಲ್ಲರೂ ಡೇಟಾಗಳನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಾವೇನಾದ್ರೂ ಎಲ್ಲಾದ್ರೂ ಟ್ರಿಪ್ ಹೊಡಿಬೇಕು ಅಂದ್ರೂ ಕೂಡ ಓಲಾದವ್ನು ಡ್ಯೂಟಿ ಹಾಕ್ತಾನ, ಊಬರ್ ಅವ್ನು ಡ್ಯೂಟಿ ಹಾಕ್ತಾನ, ರ್ಯಾಪಿಡೋದವ್ನು ಹಾಕ್ತಾನ, ನಮ್ಮ ಯಾತ್ರಿಯವ್ನು ಹಾಕ್ತಾನ ಅಂತ ಹಿಂಗೇ ನೋಡ್ಕೊಂಡ್ ಕೂತಿರ್ತಾರೆ. ಬಿತ್ತು ಅಂದ್ರೆ ಹಂಗ್ ರಪ್ ರಪ್ ಅಂತ ಹೊಡ್ಕೊಂತಿರ್ಬೇಕು, ಆ ಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ. ಹಂಗಾಗಿ ಇದೆಲ್ಲ ನಿಲ್ಬೇಕು ಅಂದ್ರೆ ಈ ಮೀಟರ್ನ ಬಳಸೋದ್ರಿಂದ ಪ್ರಯಾಣಿಕರುಗಳು ಡೈರೆಕ್ಟ್ ಆಗ್ತಾರೆ ಡ್ರೈವರ್ಸ್ಗಳಿಗೆ. ನೋಡಪ್ಪ, ಅವತ್ತಿನ ಮೀಟ್ರಲ್ಲಿ ಬಂದಿದ್ದೆ, ಒಳ್ಳೆ ಸರ್ವಿಸ್ ಕೊಟ್ಟಿದ್ಯಾ, ನೋಡು ನಾನು ಇಲ್ಲೆಲ್ಲೋ ಹೋಗ್ಬೇಕು, ಬರ್ತೀಯಾ, ಏನಾಗುತ್ತೆ ಹೇಳು ಅಂತ ಹೇಳಿ ಮಾತಾಡ್ಕೊಂಡು ಹಿಂದೆ ಹಳೆಯ ಸ್ಥಿತಿಗೆ ತಲುಪುವಂತ ರೀತಿಲಿ ಆಗ್ತದೆ. ಈ ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಚಾಲಕರುಗಳಿಗೆ ಹೇಳ್ತಾ ಇದೀವಿ. ಹಂಗಾಗಿ ಮೀಟ್ರು ಅನ್ನೋದು ತುಂಬಾ ಇಂಪಾರ್ಟೆಂಟ್, ಮೀಟ್ರಲ್ಲೇ ಸರ್ವಿಸ್ ಕೊಡಿ ಅಂತ ಕೂಡ ನಾವು ಹೇಳ್ತಾ ಇದೀವಿ.